90% ಜನಸಂಖ್ಯೆಗಿಂತ ಆರೋಗ್ಯವಾಗಿರಕ್ಕೆ. ನಾನ್ ವೆಜಿಟೇರಿಯನ್ ಬಿಡಿ ಅಂತ ಹೇಳಲ್ಲ, ಆದರೆ
ವೆಜಿಟೇರಿಯನ್ ಕಡೆಗೆ ಒಂದಷ್ಟು ಹೆಜ್ಜೆಗಳು ಜಾಸ್ತಿ ಇಡ್ತೀರಾ, ಇನ್ನ ಹೆಲ್ತಿ ಆಗ್ತೀರಾ. ಸೊ ಎರಡನ್ನು ಬ್ಯಾಲೆನ್ಸ್ ಮಾಡಿ. ಎಷ್ಟೇ ಕಷ್ಟ ಆದರೂ ನೀರು ಕುಡಿಯೋದು, ಹೈಡ್ರೇಷನ್ನ ಮರಿಬೇಡಿ. ಒಂದು ದಿವಸ ತಾವು 10,000 ಸ್ಟೆಪ್ ನಡೆದು ನೆಕ್ಸ್ಟ್ ಡೇ 1000 ಸ್ಟೆಪ್ ನಡೆಯೋಕ್ಕಿಂತ ನೀವು 5000 ಸ್ಟೆಪ್ಸ್ ಕವರ್ ಮಾಡ್ತೀರಾ. ಎವ್ರಿ ಡೇ ಮಾಡಿ. ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಎಲ್ಲನೂ ಚಾರ್ಜ್ ಮಾಡ್ತೀವಿ. ನಮ್ಮ ದೇಹಕ್ಕೆ ಚಾರ್ಜ್ ಆಗಕ್ಕೆ ಅಟ್ಲೀಸ್ಟ್ 7 to 8 hours ಒಳ್ಳೆ ಕ್ವಾಲಿಟಿ ನಿದ್ದೆ. ನಿಮ್ಮ ಲೈಫ್ ಸ್ಟೈಲ್ ಎಷ್ಟೇ ಬ್ಯುಸಿ ಇದ್ರೂ ಈ ಎಲ್ಲ ಬದಲಾವಣೆಗಳು ಯಾವಾಗ ಅಳವಡಿಸ್ಕೊಳಕ್ಕಾಗತ್ತೆ? ನಿಮ್ಮನ್ನ ನೀವು ಲವ್ ಮಾಡಿದಾಗ. ಸೆಲ್ಫ್ ಲವ್ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲ ಬದಲಾವಣೆಗಳಿಗೂ. ಸೊ 90% ಪಾಪ್ಯುಲೇಷನ್ಗಿಂತ ನೀವು ಹೆಲ್ತಿ ಇರಬೇಕು ಅಂದರೆ ಸಣ್ಣ ಪುಟ್ಟ ಬದಲಾವಣೆಗಳು ಎವ್ರಿ ಸಿಂಗಲ್ ಡೇ ಮಾಡಬೇಕು. That's it.